ಆಯುಕ್ತ ಉಲಾಲ ಕೇಂದ್ರ ಮಸೀದಿ ಹಾಗೂ ಅಜ್ರತ್ ಸೈಯದ್ ಮದನಿ ದುರ್ಗಾ ವತಿಯಿಂದ ನಡೆಯುವಂತಹ ಬೃಹತ್ ಸ್ವಲಾತ್ ಮೆರವಣಿಗೆ ಸೆಪ್ಟೆಂಬರ್ ಹದಿನಾರರಂದು ಸೋಮವಾರ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಕೋಟೆಪುರದ ಮಸೀದಿಯಿಂದ ಕಾಲ್ನಡಿಗೆ ಮೂಲಕ ಹೊರಟು ಮುಖಚೇರಿ ಆಜಾದ್ ನಗರ ರಸ್ತೆಯಾಗಿ ಉಳಾಲ ದರ್ಗದವರೆಗೆ ನಡೆಯಲಿದೆ ಎಂದು ದರ್ಗಾ ಅಧ್ಯಕ್ಷ ಅನೀಫ್ ಅಜಿ ತಿಳಿಸಿದ್ದಾರೆ ಇವರು ಪ್ರೆಸ್ ಕ್ಲಬ್ನ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಈ ಮೆರವಣಿಗೆಯಲ್ಲಿ ಹಸಿರು ಪತಾಕೆ ಹೊರತುಪಡಿಸಿ ಇತರೆ ಯಾವುದೇ ಧ್ವಜ ಬಲಕ್ಕೆ ಅವಕಾಶ ಇರುವುದು ಹೌಲಾತ್ ವಾಲ್ ಜುಮಾತ್ ಗೆ ಸಂಬಂಧಪಟ್ಟಂತಹ ಕರಪತ್ರ ಭಿತ್ತಿ ಪತ್ರ ಪ್ರದರ್ಶನ ಅನಗತ್ಯ ಘೋಷಣೆ ನಿರ್ಬಂಧಿಸಲಾಗಿದೆ ಬೈಕ್ ರ್ಯಾಲಿ ಅಸಭ್ಯವಾಗಿ ವರ್ತಿಸುವುದು ಅಸಭ್ಯ ರೀತಿಯ ವಸ್ತುಗಳನ್ನ ಸೊಂಟಕ್ಕೆ ಕಟ್ಟಿ ಸಭ್ಯತೆ ಹಾಲ್ ಮಾಡುವ ಅವಕಾಶ ಇರುವುದಿಲ್ಲ ವಾಹನ ಸಂಚಾರಕ್ಕೆ ಪಾದಾಚಾರಿಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ಮಿಲಾದ್ ಜಾಥಾ ನಡೆಸಲಾಗುವುದು ಎಂದು ಹೇಳಿದರು ಜಮಾತ್ನಿಂದ ಹೊರಗಿನಿಂದ ಮಿಲಾದ್ ಜಾಥಾ ಮೂಲಕ ಬರುವವರು ಶಿಸ್ತುಬದ್ಧ ಪಾಲನೆಯನ್ನು ಮಾಡಬೇಕು ಅಶಿಸ್ತಿನಿಂದ ವರ್ತಿಸಿ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡುವಂತಿಲ್ಲ ಈ ಬಗ್ಗೆ ಆಯಾ ಜಮಾತ್ ಗಳಿಗೆ ಪತ್ರ ಮೂಲಕ ಸೂಚನೆಯನ್ನ ನೀಡಲಾಗಿದೆ ಎಂದರು ಸುದ್ದಿಗೋಷ್ಠಿಯಲ್ಲಿ ದರ್ಗಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಶಿಯಾಬುದ್ದೀನ್ ಸಖಾಫೆ ಉಪಾಧ್ಯಕ್ಷ ಅಶ್ರಫ್ ರೈಟ್ವೆ ಕೋಶಾಧಿಕಾರಿ ನಝೀಮುಕ್ಕೇರಿ ಉಪಸ್ಥಿತರಿದ್ದರು ಅಚ್ಚುಕಟ್ಟಾಗಿ ನಡೆಯುತ್ತಿದೆ ಕಳೆದ ವರ್ಷಗಳಲ್ಲಿ ಈ ವರ್ಷವೂ ಕೂಡ ಅದೇ ರೀತಿ ನಡೆಯುತ್ತದೆ ಹೊರಗಿನಿಂದ ಉಳ್ಳಾಳ ಜಮಾತಿಗೆ ಮೆರವಣಿಗೆಗೆ ಬಂದು ಸೇರುವ ಕೆಲವು ಮೊಹಲ್ಲಗಳಲ್ಲಿ ಮೊಹಲಗಳಿಂದ ಬರುವ ಕೆಲವು ಜಾಥಗಳಲ್ಲಿ ಅನುಚಿತ ವರ್ತನೆಗಳು ನಡೆಯುವುದು ನಮ್ಮ ಬಂದಿದೆ ಅದನ್ನು ನಿಯಂತ್ರಿಸಲಿಕ್ಕಾಗಿ ನಾವು ಕೆಲವು ಸೂಚನೆಗಳನ್ನು ಇತರ ಮೊಹಲಗಳಿವೆ ಕುಣಾಳದ ಆಸುಪಾಸಿನ ಮೊಹಲಗಳಿಗೆ ಹೇಳಿದೆ ಯಾವುದೇ ರೀತಿಯ ವೇಷ ವಿಧಾನಗಳು ಅನುಶಿತ ವೇಷ ವಿಧಾನಗಳು ತೊಡವಾರು ಅಡೆ ಸೊಂಟಕ್ಕೆ ವಸ್ತ್ರಗಳನ್ನು ಕಟ್ಟಿ ಹಸಿರು ಬಟ್ಟೆಗಳನ್ನು ಕಟ್ಟಿ ಈ ಮೆರವಣಿಗೆಯ ಚಂದವನ್ನು ಕಟ್ಟಿಸಬಾರದು ಅದೇ ರೀತಿ ಅನಗತ್ಯ ಅನುಚಿತ ಕೂಗುಗಳನ್ನು ಕೂಗಬಾರದು ಎಂಬೆಲ್ಲ ನಿರ್ದೇಶಗಳನ್ನು ನೀಡಿದ್ದೇವೆ ಈ ಪ್ರೆಸ್ ಮೀಟ್ನಲ್ಲಿ ಅಧ್ಯಕ್ಷರು ಜನಾಬ್ ಬಿ ಜಿ ಹನಿಫಾಜ್ ಅವರು ನಮ್ಮೊತ್ತಿಗಿದ್ದಾರೆ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ ಅದೇ ರೀತಿ ದರ್ಗಾದ ಉಪಾಧ್ಯಕ್ಷರಾದ ಅಶ್ರಫ್ ಅಹಮದ್ ಅವರು ಕೂಡ ಇದ್ದಾರೆ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ ನಮ್ಮ ಸಮಿತಿಯ ಕೋಶಾಧಿಕಾರಿ ನಾಜಿಂ ರೆಹಮಾನ್ ರವರು ಕೂಡ ಇದ್ದಾರೆ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ ನೆರೆದ ಎಲ್ಲ ಪತ್ರಿಕಾ ಬಳಗದವರನ್ನು ಒಂದೇ ರೀತಿಯಲ್ಲಿ ಒಂದೇ ವಾಕ್ಯದಲ್ಲಿ ಸ್ವಾಗತಿಸಿದೆ ಪತ್ರಿಕಾ ನೋಟನ್ನು ಓದ್ತೇನೆ ತಾರೀಕು ಹದಿನಾಲ್ಕು ಹದಿನಾರು ಒಂಬತ್ನಾಲ್ಕನೇ ಸೋಮವಾರ ಪ್ರವಾದಿ ಮೊಹಮ್ಮದ್ ಸುಲ್ಲಾ ವಸ್ಸಿನ ಬರವರ ಪೈಗಂಬರ್ ಜನ್ಮದಿನವಾದ ಈದ್ ಮಿಲಾ ದಿವಸವಾಗಿದ್ದು ವರ್ಷ ಪ್ರತಿ ನಡೆಸಿಕೊಂಡು ಬರುವಂತೆ ಈ ವರ್ಷ ಕೂಡ ಉಳ್ಳಾಳು ಜುಮಾ ಮಸೀದ್ ಮತ್ತು ಹಜರತ್ ಸೈದ್ ಮದನಿ ದರ್ಗಾ ವತಿಯಿಂದ ಬೃಹತ್ ಸಲಾತ್ ಮೆರವ ಮೆರವಣಿಗೆಯು ನಡೆಯಲಿದೆ ಬೆಳಿಗ್ಗೆ ಗಂಟೆ ಏಳು ಮೂವತ್ತಕ್ಕೆ ಸರಿಯಾಗಿ ಕೋಟಪುರ ಜುಮಾ ಮಸೀದಿ ವಠಾರದಿಂದ ವಾಹನ ಮತ್ತು ಕಾಲ್ನಡಿಗೆಯ ಮೂಲಕ ಮೆರವಣಿಗೆಯು ಹೊರಟು ಪೇಟೆ ಅಬ್ಬಕ್ಕ ವೃತ್ತ ಮುಕ್ಕಚೇರಿ ಆಜಾದ್ ನಗರದಿಂದಾಗಿ ಜುಮಾ ಮಸೀದಿಯಲ್ಲಿ ಉಳ್ಳಾಳು ಜುಮಾ ಮಸೀದಿ ವಠಾರದಲ್ಲಿ ಕೊನೆಗೊಳ್ಳಲಿದೆ ವಾಹನ ಮೆರವಣಿಗೆ ಅಂದರೆ ಬೈಕ್ ರ್ಯಾಲಿಗೆ ಸರ್ವತ ಅವಕಾಶವಿರುವುದಿಲ್ಲ ಮೆರವಣಿಗೆಯಲ್ಲಿ ಹಸಿರು ಧ್ವಜ ಪತಾಕೆ ಉಳ್ಳಾಳ ಜಮಾತಿನ ಕೊಡಿ ಹೊರತುಪಡಿಸಿ ಇತರ ಯಾವುದೇ ಧ್ವಜವನ್ನು ಮೆರವಣಿಗೆಗೆ ಹಿಡಿಯುವುದಾಗಲಿ ವಾಹನಕ್ಕೆ ಕಟ್ಟುವುದಾಗಲಿ ನಿಷೇಧಿಸಲಾಗಿದೆ ಸೈದ್ ಮದನಿ ಅರಬಿಕ್ ಟ್ರಸ್ ಅಲ್ಲದ ಯಾವುದೇ ಇತರ ಬ್ಯಾನರ್ಗಳನ್ನು ನಿಷೇಧಿಸಲಾಗಿದೆ ಯಾವುದೇ ಸಂಘ ಸಂಸ್ಥೆಗಳ ಪತಾಕೆಯಾಗಲಿ ಅಹಲು ಸಮತೋಲ ಜಮಾತಿಗೆ ಸಂಬಂಧಪಡದ ಕರಪತ್ರವಾಗಲಿ ಭಿತ್ತಿಪತ್ರವಾಗಲಿ ಪ್ರದರ್ಶಿಸುವಂತಿಲ್ಲ ಅರಬಿಕ್ ಟ್ರಸ್ಟ್ನ ಅಧಿಕೃತ ವಾಹನದ ಬೈಕ್ ಯಾನೆ ನ್ಯಾಯತ್ ಅಲ್ಲದೆ ಇತರ ಯಾವುದೇ ಘೋಷಣೆಯು ಆಕ್ಷೇಪನಾರ್ಹವಾಗಿದೆ ಮೆರವಣಿಗೆಯಲ್ಲಿ ಪ್ರತಿ ಮೊಹಲ್ಲಾದ ವಿಶ್ವಾಸಿಗಳು ಮತ್ತು ಮದ್ರಸಾ ವಿದ್ಯಾರ್ಥಿಗಳು ಆಯಾ ಮೊಹಲ್ಲಾದ ಕೇಂದ್ರ ಸಮಿತಿಯ ಉಸ್ತುವಾರಿ ಸದಸ್ಯರು ಮತ್ತು ಉಸ್ತಾದರ ನಿರ್ದೇಶನದಂತೆ ನಡೆದುಕೊಳ್ಳುವುದು ಯುವಕರು ಶಿಸ್ತಿನಿಂದ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂತೆ ನೋಡಿಕೊಳ್ಳುವುದು ಅಸಭ್ಯ ಕೂಗಲನ್ನು ಕೂಗಲು ಯಾ ಅಸಭ್ಯ ರೀತಿಯ ವಸ್ತ್ರಗಳನ್ನು ತೊಡಲು ಅವಕಾಶ ಇರುವುದಿಲ್ಲ ಬೈಕ್ ಬೈಕ್ ರ್ಯಾಲಿ ನಡೆಸುವುದು ಮತ್ತು ವಿಕೃತವಾಗಿ ಹಣೆಗೆ ಸೊಂಟಕ್ಕೆ ಯಾ ಇನ್ನಿತರ ಕಡೆ ವಸ್ತುಗಳನ್ನು ಕಟ್ಟಿ ಮೆರವಣಿಗೆಯ ಸಭ್ಯತೆಯನ್ನು ಹಾಳು ಮಾಡಲು ಸರ್ವಥಾ ಆಸ್ಪದವಿರುವುದಿಲ್ಲ ಮೆರವಣಿಗೆಯಿಂದಾಗಿ ಇತರ ವಾಹನ ಸಂಚಾರಕ್ಕೆ ಯಾ ಪಾದಚಾರಿಗಳಿಗೆ ಅಡ್ಡಿ ಉಂಟಾಗದಂತೆ ನೋಡಿಕೊಳ್ಳತಕ್ಕದ್ದು ಕಳೆದ ಈದ್ ದಿನ ಯಾವುದೇ ಮಸೀದಿ ಸಂಘಟನೆ ಆಡಳಿತಕ್ಕೆ ಒಳಪಡದೇ ಇರುವ ಊರಿನ ಹೊರಗಿನಿಂದ ಕೆಲವು ಯುವಕರು ಅಶಿಸ್ತಿನ ವ ವರ್ತನೆ ತೋರಿದ್ದು ಅಹಿತಕರ ಘಟನೆಗೆ ಕಾರಣವಾಗಿದೆ ಈ ಬಗ್ಗೆ ಉಳ್ಳಾಳ ಪ್ರದೇಶದ ಆಸುಪಾಸಿನ ಮಸೀದಿ ಆಡಳಿತ ಸಮಿತಿಗೆ ಮಿಲಾದ್ ರ್ಯಾಲಿಯಲ್ಲಿ ಯಾವುದೇ ಅಹಿತಕರ ಅಹಿತಕರ ಘಟನೆ ನಡೆಯದಂತೆ ಅವುಗಳನ್ನು ಕಡಿವಾಣ ಹಾಕಲು ಯುವಕರಿಗೆ ಸೂಕ್ತ ನಿರ್ದೇಶನ ನೀಡಿ ಪತ್ರ ಬರೆಯಲಾಗಿದೆ ಪತ್ರಿಕಾಗೋಷ್ಠಿಯಲ್ಲಿ ಉಳ್ಳಾಳ ದರ್ಗಾಧ್ಯಕ್ಷರಾದ ಬಿಜಿ ಹನಿಫಾಜಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ ಉಪಾಧ್ಯಕ್ಷರಾದ ಅಶ್ರಫ್ ಅಹಮದ್ ರೈಬೆ ಕೋಶಾಧಿಕಾರಿ ನಾಜಿಂ ರೆಹಮಾನ್ ರವರು ಉಪಸ್ಥಿತರಿದ್ದಾರೆ ಕುಬಮಾನ್ ಅಸಯ್ಯದ್ ಮೊಹಮ್ಮದ್ ಶರೀಫ್ಲ್ ಮದನಿ ದರ್ಗಾ ಮತ್ತು ಉಲ್ಲಾಲಾ ಕೇಂದ್ರ ಜಿಮಾ ಮಸೀದಿ ಇದರ ನೇತೃತ್ವದಲ್ಲಿ ಇದೇ ತಾರೀಕು ಹದಿನಾರರಂದು ಸೋಮವಾರ ಬೆಳಿಗ್ಗೆ ವಿಶ್ವಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಾಹ್ ಅಲಿ ರವರ ಜನ್ಮದಿನದ ಅಂಗವಾಗಿ ವರ್ಷಂ ಪ್ರತಿ ನಡೆದುಕೊಂಡು ಬರುತ್ತಿರುವ ಮೀಲಾದ್ ರ್ಯಾಲಿಯನ್ನು ಉಳ್ಳಾಲದ ಕೋಟಪುರದಿಂದ ಹಿಡಿದು ಕೋಡಿ ಪೇಟೆ ಕಚೇರಿ ಆಜಾದ್ ನಗರ ಮಾರ್ಗವಾಗಿ ಉಳ್ಳಾಲ ಕೇಂದ್ರ ಜೀವ ಮಸೀದಿ ಸೈಯದ್ ಮೊಹಮ್ಮದ್ ಶರೀಫಲ್ ಮದರಿ ದರ್ಗದ ಒಟ್ಟಾರದಲ್ಲಿ ಬಂದು ಸೇರಲಿದೆ ಈ ಪತ್ರಿಕೆಯ ಇವತ್ತಿನ ಪ್ರೆಸ್ ಮೀಟ್ನ ಮುಖ್ಯ ಉದ್ದೇಶ ಏನೆಂದರೆ ತಮಗೆಲ್ಲರಿಗೂ ಗೊತ್ತಿರುವಂತೆ ಇವತ್ತು ಕೆಲವು ಕಡೆಗಳಲ್ಲಿ ರ್ಯಾಲಿ ನಡೆಯುವಾಗ ಕೆಲವೊಂದು ಅಹಿತಗಳು ನಡೀತಾ ಇದೆ ರ್ಯಾಲಿಯ ಉದ್ದೇಶ ಒಂದನೇದಾಗಿ ವಿಶ್ವಪ್ರವಾದಿ ಮೊಹಮ್ಮದ್ ಸಲ್ಲಾಹುಲೀಸನ್ ತಂಗಲ್ರವರ ಜೀವನ ಚರಿತ್ರೆಯನ್ನು ಜನರಿಗೆ ಮಾನವರಿಗೆ ತಿಳಿಸಿಕೊಡುವುದು ನಾವು ನಿತ್ಯ ಜೀವನದಲ್ಲಿ ನಮ್ಮ ದೇಶದಲ್ಲಿ ಯಾವ ರೀತಿ ಜೀವಿಸಬೇಕು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲಿ ಸಂಗಲ್ರವರು ನಮಗೆ ಯಾವ ರೀತಿಯಲ್ಲಿ ಜೀವನವನ್ನು ನಡೆಸಲಿಸ ನಡೆಸಿಕೊಡಲಿಕ್ಕೆ ತೋರಿಸಿಕೊಟ್ಟಿದ್ದಾರೆ ಅದನ್ನು ಸ್ವತಃ ನಮ್ಮ ನಿತ್ಯ ಜೀವದಲ್ಲಿ ನಡೆಸಿಕೊಂಡು ಇನ್ನಿತರರಿಗೆ ಇತರರಿಗೆ ನಾವು ಮಾರ್ಗದರ್ಶನ ಆಗಿರಬೇಕು ಆದ್ದರಿಂದ ನಮ್ಮ ರ್ಯಾಲಿಯಲ್ಲಿ ಯಾವುದೇ ಸಮುದಾಯದ ಜನರಿಗೆ ನೋವು ತರುವಂತಹ ಮನಸ್ಸಿಗೆ ಬೇಸರ ತರುವಂತಹ ಯಾವುದೇ ಘೋಷಣೆಗಳು ಇರುವುದಿಲ್ಲ ನಮ್ಮ ರ್ಯಾಲಿಯಲ್ಲಿ ಪ್ರತಿಯೊಬ್ಬರು ಪ್ರತಿಯೊಬ್ಬ ಮನುಷ್ಯರು ನಿತ್ಯ ಜೀವನದಲ್ಲಿ ಯಾವ ರೀತಿ ಇರಬೇಕು ಎಂಬ ಅದು ಯಾವ ರೀತಿ ಇರಬೇಕು ಎಂಬುದನ್ನು ಮಾತ್ರ ನಾವು ಕಲಿಸಿಕೊಡುವುದು ಆದ್ದರಿಂದ ನಾಡಿನ ಎಲ್ಲ ಜನತೆಯು ಮುಸಲ್ಮಾನರು ಮತ್ತು ಮುಸಲ್ಮಾನೇತರು ಎಲ್ಲ ಜನತೆ ಕೂಡ ನಮ್ಮ ಈದ್ ಮಿಲಾದ್ ರ್ಯಾಲಿಗೆ ಬೆಂಬಲವನ್ನು ನೀಡಿ ಶಾಂತಿ ಸೌಹಾರ್ದದಿಂದ ಈ ರ್ಯಾಲಿಯನ್ನು ನಡೆಸಿಕೊಳ್ಳಲು ಅನುವು ಮಾಡಿಕೊಡಬೇಕು ಈ ಪತ್ರಿಕೆ ಮುಖಾಂತರ ಪತ್ರಿಕೋದ್ಯಮಿಗಳಿಗೂ ಎಲ್ಲರಿಗೂ ನಾನು ವಿನಂತಿಸುತ್ತಿದ್ದೇನೆ ಉಲ್ಲಾಲಾ ಸಯಿದ್ ಮಂದಿ ದರ್ಗಾದ ಅಧ್ಯಕ್ಷ ಅನಿಫಾಜ್ ಈ ಇತಿಹಾಸ ಪ್ರಸಿದ್ಧವಾದ ಸೈಯದ್ ಮದಿನಿ ದರ್ಗಾದ ಅಧೀನದಲ್ಲಿರುವ ಎಲ್ಲ ಇಪ್ಪತ್ತೆಂಟು ಮೊಹಲ್ಲಾಗಳ ಸುಮಾರು ನಾಲ್ಕು ಸಾವಿರದಷ್ಟು ಬರುವ ವಿದ್ಯಾರ್ಥಿಗಳು ಸುಮಾರು ಇನ್ನೂರರಷ್ಟು ಬರುವ ಗುರುಗಳು ಹಾಗೂ ಉಳ್ಳಾಳದ ಎಲ್ಲ ಸಹೃದಯ ನಾಗರಿಕರು ಸೇರಿ ಸೈಯದ್ ಮದನಿ ದರ್ಗಾದ ವತಿಯಿಂದ ನಡೆಸಲ್ಪಡುವಂತಹ ಬೃಹತ್ ಈದ್ ಮಿಲಾದ್ ರ್ಯಾಲಿ ಇದರ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ನಮ್ಮೆಲ್ಲರನ್ನು ಸ್ವಾಗತಿಸಿದಂತಹ ಶಿಹಾಬುದ್ದೀನ್ ಸಖಾಫಿರವರಿಗೆ ಹಾಗೂ ನಮ್ಮ ಅಧ್ಯಕ್ಷರಾದ ಬಿ ಜಿ ಹನೀಫ್ ಹಾಜಿರ್ ಅವರಿಗೆ ನಮ್ಮ ಕೋಶಾಧಿಕಾರಿಯಾದಂತಹ ನಾಜಿಮ್ ಅವರಿಗೆ ಹಾಗೂ ಇಲ್ಲಿ ಸೇರಿದಂತಹ ನನ್ನ ಎಲ್ಲ ಆತ್ಮೀಯ ಮಿತ್ರರಾದ ಪತ್ರಿಕಾ ಮಾಧ್ಯಮ ಗೆಳೆಯರಿಗೆ ಧನ್ಯವಾದಗಳು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸುತ್ತೇವೆ ಅಲೈಕುಂ ವರಹಮತುಲ್ಲ ಎಲ್ಲ ಪ್ರವಾದಿ ಪ್ರೇಮಿಗಳು ಅವರು ಸ್ವತಃ ಸ್ವಯಂಶೇಖರಾಗಿರುತ್ತಾರೆ ನಮ್ಮ ನಮ್ಮ ರ್ಯಾಲಿಗೆ ಒಂದು ಒಂದನೇದಾಗಿ ರಸ್ತೆ ಬಂದ್ ಮಾಡೋದು ಪಾದಾಚಾರಿಗಳಿಗೆ ತೊಂದರೆ ಕೊಡುವುದು ವಾಹನವನ್ನು ನಿಲ್ಲಿಸಿ ಅವರಿಗೆ ತೊಂದರೆ ಕೊಡುವುದು ಇದು ಯಾವುದು ನಮ್ಮ ರ್ಯಾಲಿಯಲ್ಲಿಲ್ಲ ನಮ್ಮ ರ್ಯಾಲಿಯಲ್ಲಿ ಪಾದಾ ಪಾದಾಚಾರಿಗಳಿಗೂ ವಾಹನದವರಿಗೂ ಎಲ್ಲರಿಗೂ ಸುಮವಾಗಿ ನಡೆಸಿಕೊಳ್ಳಿಕ್ಕೆ ನಾವೇ ಸ್ವತಃ ರ್ಯಾಲಿಯರು ಬರುವವರೇ ನಡೆದುಕೊಂಡು ಬರುವವರೇ ಅದನ್ನು ವ್ಯವಸ್ಥೆ ಮಾಡ್ತಿದ್ದಾರೆ ವಾಲಂಟ್ರೀಸ್ ಇದ್ದಾರೆ ಶಾಸಕರು ಸ್ವಲ್ಪ ಮಂದಿ ಬಟ್ ನಮಗೆ ನಮ್ಮ ರ್ಯಾಲಿಗೆ ಸ್ವಯಂ ಸೇವಕರ ಅವಶ್ಯಕತೆನೇ ಇಲ್ಲ ಎಲ್ಲರೂ ಸಂಶಕರಾಗಿಯೇ ಇರ್ತಾರೆ ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಎಲ್ಲ ಜನತೆಗೆ ಒಂದು ಮಾರ್ಗದರ್ಶಕವಾಗಿ ನಮ್ಮ ರೈಲ್ ನಡೆಯಲಿಕ್ಕಿದೆ ಇಶಾ ನಾವು ಉಲ್ಲಾಲ ಜಮಾತಲ್ಲಿ ಯಾವತ್ತೂ ಬೈಕ್ ನಾವು ನಡೆಸಿಲ್ಲ ಕಾಲಿಗೆ ರ್ಯಾಲಿ ಮಾತು ಇರುವುದು ಉಲ್ಲಾಲದ ಆಸುಪಾಸಿನ ಜಮಾತಿನವರು ಹೊರಗಡೆಯವರು ಸಾಧಾರಣವಾಗಿ ಬೈಕಲ್ಲಿ ಬೈಕಲ್ಲಿ ಬರ್ತಾ ಇದ್ದಾರೆ ಅದನ್ನು ಈ ಸಲ ನಾವು ಕಟ್ಟುನಿಟ್ಟಾಗಿ ಅದನ್ನು ನಾವು ವಿರೋಧಿಸಿದ್ದೇವೆ ಹೊರ ಅದರೊಟ್ಟಿಗೆ ಉಲ್ಲಾಲದ ಹೊರಗಿನ ಎಲ್ಲ ಜಮಾತ್ ಬಾಂಧವರಿಗೂ ಪತ್ರದ ಮೂಲಕ ನಾವು ತಿಳಿಸಿಕೊಟ್ಟಿದ್ದೇವೆ ನಿಮ್ಮ ಊರಿನವರು ಯಾರೂ ಬೈಕ್ ರ್ಯಾಲಿಯಲ್ಲಿ ಬರಬಾರದು ಬಂದರೆ ಸರ್ಕಾರ ತೆಗೆಯುವ ಕಾನೂನು ಕ್ರಮಕ್ಕೆ ನೀವೇ ಹೊಣೆಗಾರರು ನಾವು ಅಲ್ಲ ಅಂತೇಳಿ ಪ್ರತ್ಯೇಕವಾಗಿ ಆಸುಪಾಸಿನ ಎಲ್ಲ ಜಮಾತರವರೆಗೂ ಕೂಡ ನಾವು ಪತ್ರವನ್ನು ಕಲಿಸಿಕೊಟ್ಟಿದ್ದೇವೆ ವಾಹನಗಳು ಕೆಲವರು ಅವರು ಅವ್ರಿಷ್ಷದಲ್ಲಿ ಬರಬಹುದು ಅದಲ್ಲದೆ ಬೇರೆ ಯಾವುದೇ ವಾಹನಗರು ನಮ್ಮ ರ್ಯಾಲಿಯಲ್ಲಿ ಇರುವುದಿಲ್ಲ மெரவணியில் அவன் நான் மெரவணி இதன் கட்டுனிட்டு நான் எல்லாம் கூட சீர்த்தி